Kalburagi ಜಿಲ್ಲೆಯ ಅಫಜಲಪುರ ತಾಲೂಕಿನ ಸುಕ್ಷೇತ್ರ ಶ್ರೀ ಘತ್ತರಗಿ ಭಾಗ್ಯವಂತಿ ದೇವಸ್ಥಾನದ ನದಿಯ ದಡದಲ್ಲಿ ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ಬರುವುದರಿಂದ ಸ್ನಾನ ಮಾಡುವಾಗ ಬಟ್ಟೆ, ಬ್ಯಾಗು ಮತ್ತು ಬೆಳ್ಳಿ, ಬಂಗಾರ, ಪಾಕೆಟ್, ಮೊಬೈಲ್ ಮುಂತಾದ ವಸ್ತುಗಳು ನದಿಯ ದಡದಲ್ಲಿ ಇಟ್ಟು ಸ್ನಾನ ಮಾಡುವಾಗ ಪ್ರತಿ ಶುಕ್ರವಾರ ಜಾತ್ರಾ ವಿಶೇಷ ಇರುವುದರಿಂದ ಸುಮಾರು ಕಳ್ಳರ ಹಾವಳಿ ಜಾಸ್ತಿ ಇರುವುದರಿಂದ ಗ್ರಾಮಸ್ಥರಿಗೆ ವಿಷಯ ಸುಮಾರು ದಿನದಿಂದ ವಿಷಯ ತಿಳಿದಿರುವುದರಿಂದ ಇಂದು ಮುಂಜಾನೆ ಪಂಚಾಯಿತಿ ಟೀಮ್ನೊಂದಿಗೆ ಗ್ರಾಮಸ್ಥರು ಸೇರಿಕೊಂಡು ಕಳ್ಳರನ್ನ ಹಿಡಿಯಲು ಸಕ್ಸಸ್ ಆಗಿದ್ದಾರೆ. ಮೂರು ಜನ ಕಳ್ಳರಿದ್ದು ಒಬ್ಬರನ್ನ ಸೆರೆ ಹಿಡಿದಿದ್ದು, ಇನ್ನು ಉಳಿದ ಎರಡು ಜನ ಕಳ್ಳರು ಪರಾರಿಯಾಗಿದ್ದಾರೆ. ಕಳ್ಳನನ್ನ ಹಿಡಿದು ಕೈಕಾಲು ಕಟ್ಟಿ ಪಿಎಸ್ಐ ಅಫ್ಜಲ್ಪುರ್ ಅವರನ್ನ ಕರೆ ಮಾಡಿ ಪೊಲೀಸರ ವಶಕ್ಕೆ ಒಪ್ಪಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಠಲ್ ಇಸ್ಪೂರ್, ಲಕ್ಕಪ್ಪ ನಿಂಬರಗಿ, ಬಾಬುಗೌಡ ಅವರಾದಿ, ಗುಂಡಪ್ಪ ಹೂಗಾರ್, ಸಾಗಾರ್ ಇಸ್ಪೂರ್, ಕಾಸಿಂ ಪಟೇಲ್, ಮಾಂತು ಸಾಲಕ್ಕಿ, ಗಂಗಾಧರ್ ಕರಿಬಡ್ನಾಳ ಎಲ್ಲರೂ ಸೇರಿಕೊಂಡು ಹರಸಾಹಸ ಪಟ್ಟು ಕಳ್ಳರನ್ನ ಎಡೆಮುರಿ ಕಟ್ಟುವಲ್ಲಿ ಸಕ್ಸಸ್ ಆಗಿದ್ದರು.
ಸಾಗರ್, ಅಡ್ಡ ಹೆಸರ ಮುತ್ನಾಳ್, ಸಾಕಿನ ಗುಲ್ಬರ್ಗ. ಏರಿಯಾ ಯಾವುದು? ಗುಬ್ಬಿ ಕಾಲೋನಿ. ಇವರು ಗುಲ್ಬರ್ಗದಿಂದ ಇವತ್ತು ಘತ್ತರಗಿ ಶ್ರೀ ಭಾಗ್ಯವಂತಿ ದೇವಸ್ಥಾನ. ಇವತ್ತು ಸಿಕ್ಕಾಪಟ್ಟಿ ಸಾವಿರಾರು ಲಕ್ಷಾಂತರ ಜನ ಬಂದಿರ್ತಾರೆ ಗತ್ತರಗ. ಹೊಳೆಯಲ್ಲಿ ಸ್ನಾನ ಮಾಡುವಾಗ ಎಲ್ಲ ಬಟ್ಟೆ ಬರಿ ಎಲ್ಲ ತೆಗೆದು ಸೈಡಿಗಿಟ್ಟು ಸ್ನಾನ ಮಾಡ್ಬೇಕಾದ್ರ ಇವನು ಗುಲ್ಬರ್ಗ ಅಂತ ಇವನ ಹೆಸರು ಸಾಗರ. ಸಾಗರ ಮತ್ತೆ ನಿನ್ನ ಹೆಸರೇನು? ಅಡ್ಡ ಹೆಸರೇನ್ರಿ? ಸಾಗರ್ ಮುತ್ನಾಳ, ಸಾಕಿನ ಗುಲ್ಬರ್ಗ, ಗುಬ್ಬಿ ಕಾಲನಿ ಊರ ಓಣಿ, ಗುಬ್ಬಿ ಕಾಲನಿ ಇವರು. ಎರಡು ಮೊಬೈಲ, ಇವು ಎರಡು ಮೊಬೈಲ, ಇದೊಂದು ಪ್ಯಾಂಟ್, ಪ್ಯಾಂಟ್ ಒಳಗಡೆ ಪರ್ಸ. ಈ ಪರ್ಸ ಇವು ಕಳವು ಮಾಡಿ ಎತ್ಕೊಂಡು ಹೋಗುವಾಗ ಇವರು ಕಾಸಿಂ ಪಟೇಲ್ ಅಂತೇಳಿ ಗೊತ್ತಗಾದವರು.
ಓಕೆ.
ನಮಗೆ ಫೋನ್ ಹಚ್ಚಿ ಕರ್ಸೋರು, ಇಲ್ಲ ಕಳ್ತನ ಮಾಡ್ತದನ, ಸ್ವಲ್ಪ ಓಡ್ ಬರ್ರಿ ಮೆಂಬರ್ ಸಾಹೇಬ್ ಅಂತ ಹೇಳಿ ಕರೆದ್ರು. ಗ್ರಾಮ ಪಂಚಾಯತಿಯಿಂದ ನಾವು ಇವರು ಅಧ್ಯಕ್ಷರು ಬಾಬುಗೌಡರು, ಗುಂಡಾ ಪೂಜಾರಿ ಅಂತ, ಇವ್ರು ಲಕ್ಕಪ್ಪಣ ಅಂತ, ಸಾಗರ್ ಇಸ್ಪುರ್ ಅಂತ, ಇವರು ದಲಿತ ಸೇನೆ ಅಧ್ಯಕ್ಷರು. ಇವರು ಯಾವ್ದು ನಿಮ್ದು? ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷರು ಇವರು. ಕಾಸಿಂ ಪಟೇಲ್ ಅಂತ ಇವ್ರು ಅಷ್ಟು ಮಂದಿ ಸಮ್ಮುಖದಲ್ಲಿ ಓಡಿಸಾಡಿ ಇವನನ್ನ ಹಿಡಿದು ಕಟ್ಟಿ ಹಾಕಿ, ಕಾಲ ಕೈನ ಕಟ್ಟಿ ಹಾಕಿ, ಇವನಿಗೆ ಇಲ್ಲಿ ಕೂಡಿ ಹಾಕಿ ನಾವು ಪೊಲೀಸರಿಗೆ ಫೋನ್ ಹಚ್ಚಿದೆವು. ASS Afzalpur PSS ಸಾಹೇಬ್ರಿಗೆ ಫೋನ್ ಹಚ್ಚಿ 112 ಗಾಡಿ ಕರೆಸಿ ಇವತ್ತು ನಾವು ಪೊಲೀಸರಿಗೆ ಇವ್ರಿಗೆ ವಶಕ್ಕೆ ಕೊಡ್ಲಕತ್ತೀವಿ ಇವನಿಗೆ. ಇದೇ ತರ ಪ್ರತಿ ಶುಕ್ರವಾರ ಬಂದು ಭಕ್ತರಿಗೆ ಸುಮಾರು ಜನ ಇವನ್ ಜೊತೆ ಇನ್ನ ಎರಡು ಜನ ಇದ್ರು. ಇವನಿಗೆ ಹಿಡಿಬೇಕಾದ್ರೆ ಅವ್ರು ಎರಡು ಜನ ಓಡಿಗಾರ. ಇವನಿಗೆ ನಾ ಪೊಲೀಸರು ಅವರು ಲೆವೆಲ್ದಾಗ ಅವ್ರು ಏನ್ ಟೈಟ್ ಮಾಡಿ ಅವ್ರ ಕರ್ಸಿ ಏನ್ ಅವ್ರು ಏನ್ ಕಾನೂನು ಕ್ರಮ ತಗೋತಾರ ಅದು ಪೊಲೀಸರಿಗೆ ಬಿಟ್ಟು ಕೊಟ್ಟು ಸರ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ನೀವು ಮೊಬೈಲ್ ಯಾರು ಅಂದ್ರ ಬರ್ರಿ, ಮುಂದೆ ಬರ್ರಿ ನೀವು. ನಿಮ್ದು ಯಾವ ರೀ ಸರ? ಶಾಬಾದ್. ಇವ್ರದ್ದು ಶಾಬಾದ್ ವಾಡಿ ಅಂತ. ನಿಮ್ಮ ಹೆಸರು ಸರ?
ರಾಜು ರಾಮ್ ಪವಾರ್ ಅಂತ ಇವ್ರ ಹೆಸರ. ಈ ಮೊಬೈಲ್, ಎರಡು ಮೊಬೈಲ್ ಇವರು. ಮತ್ತ ಈ ಮೊಬೈಲ್ ಇವ್ರಿಗೆ ನಾವು ಕೊಡ್ಬೇಕಾದ್ರೆ ಪೊಲೀಸ್ ಸಮ್ಮುಖದಾಗ ಹೆಂಗ್ ಕೊಡ್ತೀವಿ ಅಂದ್ರೆ, ಇವ್ರದೇ ಮೊಬೈಲ್ ಕನ್ಫರ್ಮ್ ಮಾಡ್ಬೇಕಾದ್ರೆ ಇವ್ರ ಮೊಬೈಲ್ ಇವ್ರು ಫೋನ್ ಕರೆ ಮಾಡ್ಬೇಕು.
ಕರೆಕ್ಟ್.
ಫೋನ್ ಕರೆ ಮಾಡಿದ ನಂತರ ಅದು ಪರೀಕ್ಷೆ ಮಾಡಿ ಅವ್ರು ಸತ್ಯ ಐತಂದ್ರೆ ಮೊಬೈಲ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದಾದ ನಂತರ ಪೊಲೀಸರು ಮಾಡ್ತಾರೆ ಅದು ಕೆಲಸ. ಈ ಪರ್ಸ ಅವ್ರದ್ದು ಅಂತ ಹೇಳ್ತಾರೆ. ಅದು ಈಗ ನಾವು ಪೊಲೀಸರಿಗೆ ಇವೆಲ್ಲ ಈ ಪ್ಯಾಂಟ, ಎರಡು ಮೊಬೈಲ್, ಈ ಪರ್ಸ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡ್ಲತ್ತೀವಿ. ಮತ್ತೆ ಈ ಮನುಷ್ಯನ ಪೊಲೀಸರು ವಶಕ್ಕೆ ಕೊಡ್ಲಕತ್ತೀವಿ. ಈ ಹೊಸಮನಿ ಏನು ಹೇಳಿಕೆ ಕೊಡ್ತಾ ಕೊಡು.
ಸರ್, ನೀವು ಮುಂದೆ ಬರ್ರಿ.
ಇವ್ರು ಒಂದ್ ಸ್ವಲ್ಪ ಹೇಳ್ತಾರೆ ನೋಡಿ.
ಬಂಧುಗಳೇ, ಇವತ್ತಿನ ದಿನ ಗತ್ರಿ ದೇವಿ ದೇವಸ್ಥಾನದ ಪುಣ್ಯ ಸ್ನಾನ ಮಾಡ್ತಕ್ಕಂಥ ಭೀಮಾ ನದಿಯಲ್ಲಿ ವಿಶೇಷವಾಗಿ ಸ್ನಾನ ಮಾಡ್ತಕ್ಕಂಥವ್ರಿಗೆ ಟಾರ್ಗೆಟ್ ಮಾಡಿ ರೀತಿ ಮಾಡಿ ಇಂಥ ಕಳ್ಳರು ಏನದಾರಲ್ಲ, ಬಂಗಾರ, ನಿಮ್ಮ ಪರ್ಸು, ರೊಕ್ಕ, ಬೆಳ್ಳಿ ಎಲ್ಲ ರೀತಿಯಿಂದಲೂ ಕೂಡ ನಿಮ್ದು ಕಳವು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದಾರ. ಇಂಥ ನಾಮಾರ್ದರಿಗೆ ಆಲ್ಮೋಸ್ಟ್ ಎಲ್ಲ ಈ ಜನದ ಮಧ್ಯೆನೇ ಶಿಕ್ಷೆ ಕೊಡಬೇಕಾಗಿತ್ತು. ಆದ್ರೂ ಕೂಡ ನಾವು ಕಾನೂನು ಕೈಗೆ ತೆಗೆದುಕೊಳ್ಳದೆ ಮಾನ್ಯ ಇಲಾಖೆಯವರಿಗೆ ಗೌರವಪೂರ್ವಕವಾಗಿ ಅವರಿಗೆ ಒಪ್ಪಿಸ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ಬೇಗ ಗತ್ರಿಗೆ ಬರ್ತಕ್ಕಂಥ ಭಕ್ತಾದಿಗಳು ಏನಿದಿರಲ್ಲ, ದಯವಿಟ್ಟು ಒಂಚೂರು ಹುಷಾರಿಂದ ಇರ್ಬೇಕಂತ ತಮ್ಮೆಲ್ಲರಿಗೂ ಕಳಕಳಿಯಿಂದ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಜೈ ಭೀಮ್.